ಅಲ್ಲ, ನನ್ನ ಮಕ್ಕಳ ಮುತ್ತು ಆನಂದ ಎಲ್ಲಿ ಹೋಗ್ಯಾರು ಏನೋಪ್ಪ, ಮನ್ಯಾಗಾರ ಇರ್ಬೇಕಪ್ಪ ನೋಡುನು. ಏ ಆನಂದ, ಏ ಮುತ್ಯಪ್ಪ, ಅಲ್ಲ ಅಡ್ಸಿ ಮಕ್ಕಳು ಒಂದು ಎಲ್ಲೋ ಜಿಗತಾ ಕೊಟ್ಟಾರಪ್ಪ. ಛೇ, ಒಟ್ಟ ಇತ್ತಿತ್ಲ ನನ್ನ ಮಾತಾ ಕೇಳವಾರ ನೋಡು. ಹುಡುಗರ ಮೊದಲ ವಯಸ್ಕ್ ಬಂದಾವ, ಅವನವ್ನು ಎಲ್ಲಿದಾರ ಒಂದ್ ಹೆಣ್ಣು ತೆಗೆದು ಗಂಟು ಹಾಕಿ ಮದುವೆ ಮಾಡ್ಬೇಕತ್ತಂದ್ರೆ ಲಗ್ ಹೆಣ್ಣುನು ಹತ್ತವಲ್ವ. ಎಲ್ಲಿ ಹೋಗ್ಯಾರೋ ನೋಡುನು, ಏನ್ ಇಲ್ಲೇ ಎಮ್ಗಳು ಅಂತ ಎಲ್ಲಿ ಹೋಗ್ಯಾರೋ ಏನು ಹೊಲಕ್ ಹೋಗ್ಯಾರೋ ನೋಡ್ನು ಗಪ್. ಬಟ್ ಬಂದಾರ ಬರ್ಲ್ ಗಪ್ ನೋಡ್ನು, ಮನಿಗೆ ವಿಚಾರ ಮಾಡ್ನು.
ಹೋಗ್ಬೇಕಪ್ಪ, ಮೇವ್ ತರ್ಬೇಕು. ಅಲ್ಲ, ಅವನು ನಮ್ ಕಾಕ ಬಿಲ್ಲೇ ಕೂತಾನಲ್ಲ ಗೊಪ್ಪ, ನೋಡಿ ಅಡಿಸಿ ಮಗ ಕರಿತಾನ ಮಾರ. ಇವ್ನ ಸುತ್ತ ಎಲ್ಲಿ ಮೇವ್ ತೊಗೊಂಬರ್ತನಗಪ್ಪ ಇಲ್ಲಿ ದನಗಳಿಗೆ.
ಯಾರು ನಮ್ ತಮ್ಮನ ಮಗ ಬಲೆ ಅಲ್ಲ ನೀವು? ಏ ಬಲೆ, ಏ ಬಾರ ಹಡ್ಸಿ ಮಗ ಬಾಯ್ಲೆ.
ಓ ಕಾಕ, ಏ ಕಾಕ, ಮೇವ್ ತೊಗೊಂಬರ್ತಾನ ದನಗಳಿಗೆ.
ಏ ತರಾಕೆ ಬಾರ ಮರೆಯ.
ಏ ಅಪ್ಪ ದೇವ್ರ, ಅಡಿಸಿ ಮಾಡ್ಕೊಂಡ್ ಕೂತಪ್ಪ, ಏನ ದೌಟ್ ಬರುದಿಲ್ಲ.
ಏ ನಿನ್ನ ಹಡ್ಸಿ ಮಗನ ಬಾಯ ಕುಂಡ್ರ.
ಏನ್ ಮಾಡ್ತಿ ಕಾಕ, ಆರಾಮದಿಲ್ಲ?
ಏನ್ಪಾ ನಾವ್ ಆರಾಮದು, ನೀ ಹಂಗಪ್ಪ ಆರಾಮ?
ನಾವ್ ಆರಾಮ್ ನೋಡಿ ಅಪ್ಪದ.
ಹಾ ಹಾ, ಎಮ್ಗಳು ಹಾಸ್ ಮಾಡಿದ್ಯಪ್ಪ?
ತಮ್ಮ ಎಮ್ಮಿಗಳು ಒಂದ್ ನಾಲ್ಕು ಅದಾವ ಕಾಕ.
ಬಾಳ ಬಿರ್ಸು ಮಾಡಿದಪ್ಪ.
ಏನ್ ಕಾಕ ನೀನು ಸಸಿ ಒಬ್ಬಾಕಿ ಕೊಟ್ ಬಿಡುದಿಲ್ಲ, ಮೇವ್ ತೊಂಬ್ರಕ್ ಹುಡುಗರು ಒಂದ್ ಕಾರ್ತಾವ.
ಕಾಡುವಲ್ಲ.
ಹಿಂಗಾಗಿ ಏನ್ ಮಾಡೋದು, ನಾನೇ ಮೇವ್ ತರ್ಬೇಕು, ನಾನೇ ತಗದಕ್ ಹೋಗ್ಬೇಕ.
ಏ ಮತ್ ಮಾಡಬೇಕಲ್ವೋ ನೀನ ಹುಡುಗರ ಸಾಲು ತಮ್ಮ.
ಏ ಹುಡುಗರ್ ಕಾಕ ಎರಡ್ ಹೆಣ್ಣದಾವು, ಮೂರ್ ಗಂಡದಾವ್, ಐದ್ ಹುಡುಗರ್ದಾವ್ ಕಾಕ.
5 ಮಂದಿ ಒಟ್ಟ ಸಡ್ಲ ಕೊಟ್ಟಿಲ್ಲ ಅಂದಂಗ ಆತು.
ಏ ಅಪ್ಪ, ನಿಮ್ದೇ ಪುಣ್ಯ ಕಾಕ ನನಗ.
ಏನು ಹಡ್ಸಿ ಮಗನ ಒಂದ ಹಗಲೆಲ್ಲ ಮನಿಗ್ ಬರ್ತ ಬಾ.
ಬರ್ತಿಲ್ಲ ಕಾಕ. ಎಲ್ಲಿಗ್ಯಾರ ಮುತ್ತು ಆನಂದ ತಮ್ಮಗಳ?
ಏನ್ ಹಡ್ಸಿ ಮಕ್ಕಳ ಇತ್ತಿತ್ಲಾಗಿ ನಾನ್ ಮಾತಾ ಕೇಳುವರು ತಮ್ಮ ಅವ್ರ.
ಆ ಕಾಕ, ನೀ ಏನಪ್ಪಾ ಅವ್ರ ಮದ್ವಿ ವಯಸ್ಸು ಬಂದಾರು, ನೀ ಮದ್ವಿ ಮಾಡುವ ಮಾರಾಯ, ಅವ್ರಿಗೆ ಎಲ್ಲಾರು ನೋಡಿದಿಲ್ಲ ಏನದು?
ಮದ್ವಿ ವಯಸ್ಕ್ ಬಂದಾರ ತಿಳಿ ನಾನು ಹೆಣ್ಣೆಲ್ಲ ಹುಡುಕ್ಯಾಡ್ತೀನಿ ಒಟ್ಟ ಹೆಣ್ಣ ಹತ್ತವಲ್ವ ಅವನವನ.
ಆ ನಿಮ್ಮ ಮಾರಾಯನ ಏನತ್ತನ ಇಲ್ಲೇದಲ್ಲ.
ಯಾರ?
ಆ ಅತ್ತೆ ಮಗಳ ಗೋಕಾಕ್ದಾಗ.
ಓಹೋ, ನಮ್ ತಂಗಿ ಮಗಳ.
ಹಾ ರೀ, ಆ ಮಾನ್ಯ ಅವ್ರು ಭೇಟಿ ಆಗಿರಪ್ಪ ಹುಡುಗಿ, ನಮ್ಮ ಹುಡುಗಿನ ಒಂದ್ ಎಲ್ಲಾರು ಕೊಡ್ಬೇಕಾಗಿತ್ತು ಅಂತ ಅನ್ನತ್ತಿದ್ರು. ಕಾಕಾನ ಕೇಳ್ತನ್ ಗಪ್ಪ ಇನ್ನ.
ತಮ್ಮ ನನಗೂ ಒಂದ್ಸಲ ಫೋನ್ ಮಾಡಿ ಹೇಳಿಳ, ಒಟ್ಟು ಏನಾರ ಮಾಡಿ ನಿಮ್ ಹುಡುಗರು ತಗೋ ಅಂತ ಹೇಳಿಳು.
ಹಾ
ಬಾಲು, ನೀ ಹೇಳಿ ಚಲೋ ಮಾಡಿದ ಮತ್ತ.
ಹಾ ಏ ಕಾಕ, ತಮ್ಮ ಮರುಗು ನಾನು ನೋಡಿ ಬಾಳ ಸ್ಥಿತಿ ಅವ್ರದ್ದು, ಅವ್ರ ಸಂಬಂಧ ಬಾಳ ಗಂಭೀರ ಆಗತ್ತ ಇನ್ನ.
ಏ ಇಲ್ಲಪ್ಪ, ಈ ವರ್ಷ ಏನಾರ ಮಾಡಿ ಡಾಮ್ ಡೂಮ್ ಮಾಡಿ ಒಟ್ಟು ಮದ್ವಿ ಮಾಡೇ ಬಿಡುದ.
ಮಾಡ್ನು ಕಾಕ. ಎಲ್ಲಿ ಅವ್ರ?
ಈಗ ಎಲ್ಲಿ ಹೊಲಕ್ ಕಡೆ ಹೋಗ್ಯಾರು ಎಲ್ಲಿ ಹೋಗ್ಯಾರು ಏನ್ ನನಗ್ ಒಟ್ಟ ತಿಳಿವಾತು. ನೋಡ್ ಒಂದ್ ಸ್ವಲ್ಪ ಬಂದ್ ಕೂಡ್ಲೆ ವಿಚಾರ ಮಾಡ್ಯಾವ.
ನೋಡ್ ಕಾಕ, ಅವ್ರನ್ನಿಬ್ಬರನ್ನ ಕೇಳ, ಅವ್ರಿಗಿಬ್ಬರಿಗೆ ಏನ್ ನೋಡಿ ಮದ್ವಿ ಮಾಡಿ ಅವ್ರ ನೋಡಿ ಮೆಟ್ಟಿಗೆ ಹಚ್ಚುನು.
ಹಾ
ನಾನು ಈಗ ಹೋಗಿ ಮೇವ್ ತಗೊಂಬರ್ತಾನ, ಮೇವ್ ತಗೊಂಬಂದ್ ಸಂಜೆ ಒಂದಿಟ್ಟ ಮನೆ ಕಡೆ ಬರ್ತಾನ.
ನೈಟ್ ಹತ್ತನು ತೊಂಬದ ಬರ್ತೀವಲ್ಲ ಮತ್ತ ತಪ್ಪಿಸಿ ಆ ಮಗನ ಮತ್ ನಿನ್ ಹಿಡ್ದ ತಪ್ಪಿಸಿ ಬಡ್ದ ಬರ್ತ ಮತ್ತ ಏನ ಅವ್ರು.
ಬರ್ತನ ಕಾಕ, ಬರ್ತಾನ. ಏ ಇಲ್ಲಪ್ಪ, ಬರ್ತಾನಪ್ಪ. ಏ ಇಲ್ಲ ಕಾಕ, ಬರ್ತೇನೆ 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 ಬರ್ತೇನೆ. ನನ್ನ ನಾನು ಮೆಟ್ಟಿಗೆ ಹಚ್ಚಿದಿ, ಅವ್ರ ನೋಡಿ ಮೆಟ್ಟಿಗೆ ಹಚ್ಚೋಣ.
ಹಾ ಹಾ
ಅವ್ರ ಕಾಕ ಹೋಗಿ ನಾ ಮೇವ್ ತಗೊಂಬರ್ತಾನ ಹಂಗಾರ.
ಹಾ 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 ಹೋಗಿ ಬಾ.
ಹುಡುಗರು ಒಂದ್ ಕಾರ್ತಾವ, ಹೋಗಿ ಬರ್ತಾನ ಕಾಕ. ಆಯ್ತು.
ಏ ಸುಮ್ಮನೆ ತಂಬಾಕೈತಂತಾರ್ಲಿ.
ಓ ನಿನ್ನ ಇದು ಗೋರ್ ಗೋಕ್ ಮತ್ತೆ ತಿನ್ಬೇಡ ಹೊಡಿಸಿ ಮಗನ ಏನ.
ಯಾ ಹೋಗುದೈತಾರ ಅವನು ಎಲ್ಲಾರು.
ಸುಣ್ಣ ತಂಬಾಕ್ ತಿನ್ನಾಕ ಹೋಗ್ಬೇಡ ಕೇಳಿದ್ರು ಹಳೆ ಮಂದಿ. ಇಟ್ಕೋ ಕಾಕ, ಹೊಳ್ಳಿ ಬರ್ತಾನ.
ಹಾ ಹಾ ಹೋಗಿ ಬಾ.
ಹೊಳ್ಳಿ ಸಂಜೆ ಬಂದ ಕೊಡಕ್ಕೆ.
ಆಯ್ತು ಆಯ್ತು, ಲಾಕ್ ಬಾಯಪ್ಪ.
ಆಯ್ತಾಯ್ತು, ಹಾ ದೌಡ್ ಬರ್ತೀನಿ ಕಾಕ.
ಹಾ ಹೋಗ್.
ಈ ಹಡ್ಸಿ ಮಗ ಬಾಲ್ಯ ಹೇಳೋ ಮಾತಾ ಕರೆ ಐತಿ. ಹೆಂಗಿದ್ರು ಗೋಕಾಕದಾಗ ನಮ್ಮ ತಂಗಿ ಅದಾಳ, ಒಟ್ಟ ಆಕಿ ಮಗಳ ಭಾಳ ಚಂದ ಅದಾಳ. ಇಬ್ರೊಳಗೆ ಒಬ್ರಿಗೆ ಮಾಡೋನು ಒಟ್ಟ ನೋಡೋನು. ಈಗ ಅವ್ ನೆನಪು ಮಾಡಿದ್ ಭಾಳ ಚಲೋ ಆತ. ಸಡಿ ಫೋನ ಹಚ್ಚಿ ನೋಡೋನು. ಅವ್ನ ಕಣ್ಣು ಒಂದು ಕಾಣುವಂಗಿಲ್ಲ, ಹೆಂಗ್ ಏನ್ ನಂಬರ? GOK Gokak. ಹಾ, ಇದ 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 ಇದ. ಹಲೋ ತಂಗ್ಯ. ತಿರುವ ಆರಾಮ? ಹಾ, ನಾನು ಆರಾಮದಲ್ಲವ. ಮತ್ ನಿನ್ ಗಂಡವಾ ದಗದಕ್ ಹೋಗ್ಯಾನವ? ಹಾ, ಯಾ ಸಂಜೆ ಕಡೆನ ಬರ್ತಾನೆ ಆಮೇಲೆ. ಏನು ತಂಗಿ, ಮತ್ ಮೊನ್ನೆ ಏನು ಹುಡುಗಿನ ಕೊಡ್ತೀನೋ ಅನ್ನತಿದ್ದಿ, ಮತ್ತ ಅದ್ ಏನೇನ್ ಮಾತಾಡ್ಕೊಂಡ್ರು ಇಬ್ರು ಗಂಡ ಐತಿ, ಏನ್ ಮಾಡ್ರಿ? ನಿನ್ ಗಂಡ ಹೂ ಅಂದಾನವ? ಏ ಬಾಳ್ ಚಲೋ ಆತ್, ಬಾಳ್ ಚಲೋ ಆತ್, ಚಲೋ ಆತ್, ಚಲೋ ಆತ್. ಯವ್ವ, ನಾವು ಒಂದ ಚಲೋ ದಿವ್ಸ ನೋಡಿ ಒಟ್ಟು ಬರ್ತೀವವ್ವ, ಬಂದ ಹಣ್ಣು ಹಾಕು ತಂಗಿ. ಹಾ, ಒಟ್ಟು ಆರಾಮಿದಿಲ್ಲವ? ಆಯ್ತು ಆಯ್ತು ಆಯ್ತು. ನಿನ್ ಗಂಡ ಹೂ ಅಂದಾನಲ್ವ? ಹಾ, ಜಟ್ ಕಡಿತ್ ಬಿಡ್, ಜಟ್ ಕಡಿತ್, ಜಟ್ ಕಡಿತ್. ಹಾ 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 ಬರ್ತವ. ಹಾ, ಇದೆ, ಇಲ್ಲ ಇಲ್ಲ, ಇದೇ ವಾರದಾಗ ಬರ್ತವ. ಹಾ ಹಾ, ಮತ್ ಫೋನ್ ಮಾಡ್ತೀನಲ್ಲ ನಿನಗ. ಹಾ ಹಾ ಹಾ, ಇಡ್ಲವ? ಹಾ, ಇಡ. ನಮ್ ತಂಗಿ ಹುಡುಗಿನ ಕೊಡ್ತನ ಅಂದಳ, ಹೆಂಗಾರ ಮಾಡಿ ಇಬ್ರೊಳಗ ಒಬ್ಬ ಗಂಟ್ ಹಾಕೋನು. ಈ ಹಡಿಸೆ ಮಕ್ಕಳು ಒಂದ್ ಎಲ್ಲಿ ಹೋದ್ರು ಏನೋಪ್ಪ ಇವ್ರು ಒಟ್ಟ ಮನಿ ತಳಕ ಹತ್ತವಾರ ಇವ್ರು. ನೋಡೋನ್ ತಡಿ, ಇಲ್ಲೇ ಎಲ್ಲಾರ ಹೋಗಿರ್ಬೇಕ ಇವ್ರು. ಏನು ಏ ಆನಂದ, ಏ ಮುತ್ತು, ಏ ಹಡ್ಸಿ ಮಕ್ಕಳ್ರ್ಯಾ, ಬರ್ರಿ ಬರ್ರಿ ಇಲ್ಲ.
ಯವ್ವಪ್ಪ. ಯಾಕಪ್ಪ? ಏನ?
ಬಂದಾರ ಬರ್ರಿಯಪ್ಪ.
ಕಸ ಕೇಳ್ತಕೋಪ್ಪ, ಕಸ ಬಳಗ್ಯಾವ.
ಏ ಕೇಳಾಕ್ರ ಬಾಯ್ ಬಾಯ್.
ಏನಾತ? ಏನಪ್ಪ ಏನ?
ಗೋಕಾಕದಾಗ ನಿಮ್ಮ ಅತ್ತಿದಾಳ.
ಹಾ ಹಾ, ಶಾಂತ ಐತಿ.
ಹಾ, ಅಕ್ಕಿಗೆ ಫೋನ್ ಹಚ್ಚಿನಿಯಪ್ಪ.
ಹಾ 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 ಹಾ.
ಏನಾಯ್ತಪ್ಪ ಆಕಿಗೆ?
ಅಕ್ಕಿಗೆ ಏನಾಕೈತಿ? ದೊಡ್ಡ ಶನಿ ಹಡ್ಸಿ ಮಗಪ್ಪ ಇವ. ಅಕ್ಕಿಗೆ ಏನಾಕೈತಿ
ಶಾಂತ ಐತಿ ತಂದಿಪ್ಪ.
ಅಂದ್ರ ಅಕ್ಕಿಗೆ ಫೋನ್ ಹಚ್ಚಿನಿ, ನಿಮ್ ಮದುವೆ ಮಾಡ್ಬೇಕಾಗಿತ್ತು, ಅದಕ್ಕಾಗಿ ಹುಡುಗಿ ಕೊಡ್ತೀವಿ ಅಂತ ಕೇಳಿ
ಹಾ ಹಾ ಹೇಳು.
ನನಗ?
ಇಬ್ರೊಳಗ ಒಬ್ರು ಮಾಡ್ಕೊಳಕಿರತ್ತಮ್ಮ ಅನ ಕೇಳಿ.
ಹಾ ಹಾ
ಅಯ್ಯಪ್ಪ, ಒಟ್ಟ ಕೊಟ್ಟ ಬರ್ತನು, ನೀವು ನೋಡಾಕಿ ವಾರದಾಗ ಬಂದ ಬಿಡ್ರಿ ಅಂದಾಳ.
ಹಾ
ನನಗ ಕೊಡ್ತಾನಲ್ಲ.
ಒಟ್ ಇಲ್ಲ, ನನಗ್ ಕೊಡ್ತೀನಿ ಅಂದಾಳ.
ಏಪ್ಪ, ನನಗಲ್ಲ ಅಪ್ಪ.
ಏ ಕಿಸ್ಬಾ ಹಿಡ್ಸಿ ಮಕ್ಕಳೇ, ಒಟ್ ಇಬ್ರೊಳಗ ಒಬ್ರು ಮಾಡ್ಕೊಳಕಿರ ಗಪ್ಪ ಇಲ್ಲ.
ಹಿಂಗ ಸುಮ್ಮನೆ. ಹಾ, ಆಯ್ತಾಯ್ತಪ್ಪ, ಆಯ್ತಾಯ್ತು ಆಯ್ತು, ಇರ್ಲಿ ಇರ್ಲಿ ಇರ್ಲಿ.
ಹಾ,
ಯಾರು ನೋಡಾಕ್ ಬರ್ತ ಅವಾರ ನನಗಾರ.
ಯಪ್ಪ ಎಂದ ಹೋಗೋಣ ಮತ್ತ?
ಒಟ್ ಈ ವಾರದಾಗ ಹೋಗುಣ, ನಿನಗ್ ಸೆಟ್ ಆತು, ಇವಾಗ ಜಮಖಂಡಿ ತೆಗೆದ್ ಮಾಡ್ತಾನ.
ಹಾ.
ಹಾ
ಏನ ಇವಾಗ ಸಟ್ಟಾತು, ನಿನಗ್ ಬಿಜಾಪುರ ತೆಗೆದು ಮಾಡ್ತಾನ. ಏ ಹಂಗ ಐತಿಲ್ಲ ಏನಂತ ಯಾಕೆ ಲಿಂಕ ಒಟ್ಟು ಸುದ್ದಿ ಮಾಡ್ತಾನ, ಒಟ್ಟು ಮದ್ವಿ ಮಾಡ್ತಾನ.
ಏ ಇಲ್ಲ ನೋಡಪ್ಪ, ನಾನ ಮಾಡ್ಕೊಳಕಿನ. ನೀ ಏನಾರ ಮಾಡ್ಲಾಕ ಅವಂಗೇನ್ ಎಲ್ಲಾರ ತೆಗೆದ್ ಮಾಡಿ, ಯಾವ್ದಾರ ಜಮಖಂಡಿದಾರ ಮಾಡು, ಬಿಜಾಪುರದಾರ ಮಾಡು, ಬೇಕಾ ದಿಲ್ಲಿದಾರ ಮಾಡ.
ಹಾ
ಆದ್ರ ನಾ ಹೋಗಿ ನಮ್ಮ ಅಣ್ಣ ನಾನ ಮದ್ವೆ ಆಕೆ.
ಯಪ್ಪ ನಾ ಮಾಡ್ಕೊ ಬಾಳ ಲವ್ ಮಾಡತ್ತಾನ.
ಏ ಕಿಸಬಾ ಹಿಡ್ಸಿ ಮಕ್ಕಳ್ರ್ಯಾ, ನೀವು ತಣ್ಣಗೆ ಇರ್ರಿ. ಮೊದಲು ಹೋಗಿ ಗಟ್ಟಿ ಮಾಡೋನು. ಆ ಹುಡುಗಿ ಮನಸ್ಸ ಯಾರ ಮೇಲೆ ಐತನೋ ವಿಚಾರ ಮಾಡೋನು. ಚಟ್ ಮತ್ ನಾನ್ ಮೇಲೆ ಇತ್ತಂದ್ರ
ಹಾ ನೀ ಮಾರಾಯಣ ಮುದುಕಾಗಿದಿ,
ಮಾರ ನೀ ಕೂದ್ಲು ಬಾಳ
ಮತ್
ತಲೆಯಾನ ಕೂದಲೆಲ್ಲ ಬೆಳಗ್ಗೆ.
ಆಗ್ಯಾವ ಗೊತ್ತವಲ್ಲ.
ಮತ್ ಅದಕ್ಕಪ್ಪ ಹಡ್ಸಿ ಮಕ್ಕಳ್ರಿ, ಆ ಜಗಾಡ್ಬ್ಯಾಡ್ರಿ, ಗಪ್ ಇರ್ರಿ ಅಂತ ಹೇಳೋದ್
ಆಯ್ತಾಯ್ತು
ಆಯ್ತು
ನಿಮಗ.
ಆಯ್ತಾಯ್ತು, ನೀನ ನಾವು ಏನ್ ಮಾಡ್ತೋ ಕಸ ಕೆತ್ ಬರ್ತೋ, ನೀನ್ ನಡಿ.
ಹೋಗೋಣ
ಎಲ್ಲ ಇದು ಮಾಡ್ತೀವಿ, ಕಸ ಕೆತ್ ಬರ್ತೋ,
ಹಾ ಏ ಲಗ್ ಬರ್ರಿ ಮತ್ತ. ಹಾ
ಇದರ್ ಸ್ವಚ್ಛ ಮಾಡಿ, ಸ್ವಲ್ಪ ಇದರ್ ಸ್ವಚ್ಛ ಮಾಡಿ ಬರ್ತಾನ ಏನೋ.
ಸ್ವಚ್ಛ ಬರ್ತೋ.
ನೀವು ಲಗ್ ಬರ್ರಿ ಮತ್ತ.
ಆಯ್ತು ಆಯ್ತು ನೀವು.
ಹಾ ಲಗ್ ಬರ್ರಿಪ್ಪ.
ಹಾಪ
ಕೇಳ ಬಡ ಬಡ ಕಸ ಅದನ್ನ ಕಿಸ್ಬಾಯ. ಏಯ್ ಬಡ ಬಡ ಕಸ ಕೇಳ. ನೀ ಏನ ಯಾವಂದ ಕೇಳತಿ ಬರೀ ಆ ಕಡೆದ ಕೇಳುದ ಆವತ್ಲ ನಿಂದ.
ಕೇಳತ್ತಲ್ಲ.
ಏನ್ ಕೇಳ್ತಿ? ಏನ ಗೋಕಾಕದಾಕಿ ಶಾಂತವತಿ ಮಗಳದಾಳ, ಆಕಿ ನಾನ ಮದ್ವೆ ಅವನ.
ಹಾಣ
ನೀ ಏನಾರದ್ರ ಬಾಗ್ ವಯಸ್ಸು ಅಂದ್ರ ನಿನ್ ಎಡ್ಡು ಹಲ್ಲು ಮುರ್ತೀನಿ ಮುಂದನು ಅವನು ನೆನಪಿಟ್ಟುಕೋ. ನೀ ಏನಾರ ತಿಳ್ಕೊಂಡಿ.
ನಾ ನೀ ಕೊಂಡ್ರ ಮಾರ ನೀವು ಮಾತ್ರ ಮತ್ತೆ ಎಲ್ಲ ರಗಡ್ ಸಿಗ್ತಾವ ಅದಕ್ಕೆ.
ಯಾಕ ಹೆಂಗ ಅನ್ಸತ್ ನಿನಗ? ನಾನಾಗ ಉಣಕಿನ
ಏನ್ ಅತ್ತೆ ಮಗಳ ಆತವ ಸಣ್ಣವದ ನಾನ ನನಗೆ ಕೊಡ್ತಂದಾಳಕಿ.
ಆಕೆ ನಿನಗ ಸೂಟ್ ಆಗೋದಲ್ಲ, ನನ್ ಮಾತ್ ಕೇಳ.
ನಾ ಮಾತಾಡಿದ್ ತಗೋ.
ಏನ ಏನೇನಿಲ್ಲ, ನನಗೇನ್ ಆಗೋದಿಲ್ಲ. ಆಕೆ ನಾನ ಮದ್ವೆ ಆಗ ನೋಡ. ಸುಳ್ಳ ನೀ ಏನ್ ಹೇಳಕ್ ಹೋಗ್ಬೇಡ. ನನಗ ಅಪ್ಪ ನಿಮ್ಗ ಜನ್ಪಡಿದಾರ ನೋಡ್ತಾನಂತ, ಅಲ್ಲಿ ಬಿಜಾಪುರದಾಗ ಒಂದ್ ಅದಾರ ನೋಡ್ತಾನಂತ, ಎಲ್ಲಾರ ಸೆಟ್ ಮಾಡ್ಕೋ. ಮತ್ ಅದ್ರಾಗ ಏನಾರ ನಾ ಭಾಗವಹಿಸಿದೆ ಮತ್ ನನ್ ತಲಿ ಕೆಡಬೇಕಿತ್ತರ ಮತ್ ನಾ ಅವಳಿಗೆ ಕೆಟ್ಟ ಸಚ್ಚಿ ಮಗ ನೆನಪಿಟ್ಕೋ.
ಏನ್ ನಾ ಮಾಡ್ಕೊಂಡ್ ಏನ್ ಮಾಡವ?
ಕ್ಯೂ ಮಾಡಿ ಗಾಡ ಬಿಡ್ತೀನಿ, ಮತ್ತೇನ್ ಮಾಡ್ತಾವ? ತನಗ ಕಸ ಕೇಳ, ನಾ ಮದ್ವೆ ಆಗ ನನಕಿನ.
ಎಲ್ಪ ನನಗ್ ಬೇಕಂದ್ರ ಬೇಕೈತಿ.
ಏ
ಆಕಿನ ಬಾಳ್ ಲವ್ ಮಾಡತ್ತನ.
ಏನ್ ಲವ್ ಮಾಡ್ತೀಯ ಕಿಸ್ಬಾಯ? ಕಂದ್ರ ಕಿಸ್ಬಾಯ ಕಂದ್ರ.
ಕಾಲೇಜ್ ಕಾಲೇಜ್ ಲವ್ ಮಾಡತ್ತನ ಆಕಿನ.
ಏ ಕಾಲೇಜ್ ಲವ್ ಮಾಡ್ತೀಯ? ನಾನು ಕಾಲೇಜ್ ಮೊದಲು ಲವ್ ಮಾಡತ್ತನ ಆಕಿನ. ಸಣ್ಣ ಇದ್ದ ಹಾಕಿದ 3 ತಿಂಗಳ ಇದ್ದಾಕೆ ನಾ ಲವ್ ಮಾಡತ್ತನ ಆಕಿನ.
ನೀ ಕೊಂಡ್ರಪ್ಪ, ನಿನ್ ಗೊತ್ತ ನಿನ್ ಗೊತ್ತ ಸುಮ್ಕೊಂಡ್ರ ಮಾರ.
ನಿನಗ್ ಗೊತ್ತಾಗಲ್ಲ ತನಕ್ ಕುಂದ್ರ. ಏನ್ ಏನ್ ಮಾಡದೆ?
ನನಗ್ ಬೇಕಂದ್ರ ಬೇಕು ನೋಡಕ್ಕೆ, ನಾ ಮದ್ವಿ ಮಾಡ್ಕೊಂಡ್ ಆಕಿನ.
ನಾ ಮಾಡ್ಕೊಂಬಂದನ ತನಕ್ ಕುಂದ್ರ.
ಏ ಸುಮ್ಕೊಂಡ್ರಪ್ಪ ನೀನ.
ಏ ಏ ಯಾವ ಹೋನಿ?
ಏ ನಿನ್ ಗೊತ್ತ ಸುಮ್ಕೊ.
ಏ ಯಾವ ಹೋನಿ? ನಾ ಮಾಡ್ಕೊಂಬಕಿನ, ನಾ ಮಾಡ್ಕೊಂವ ಏನ ನಿಂದನ ನಿಂದನ?
ಏನ ಏನ ನನಗ್ ಕೊಡ್ತಾನ ಆಕೆ, ನನಗ್ ಕೊಡ್ತಾನ ಆಕೆ
ಏ ಏ ನಾ ಕೊಡ್ತೀನಿ ಕೇಳ. ಏ
ಕೊಡ್ತಾನ ಹೇಳ್ತಾನ ಸುಮ್ಮನೆ ಹಾಕೂಡ.
ಏ ನನ್ ತಲಿ ಕರ್ಮ ಮಾಡ್ಕೊಂಡ್ರೆ. ಏ
ನನ್ ತಲಿ ಹಿಡ್ ಕೆಲ್ಸ ಹಾಕೋಬೇಡ. ಏ ಹೇಳಾತನ
ಏ ಗುದ್ದು ಗುದ್ದು ಕೊಡ್ತೀನಿ ನಿನ್ನ.
ತಿಳ್ಕೊ ಹೇಳ್ತಾನ.
ಕೇಳ್ಕೊ, ನಾನು ಕೇಳ್ಕೊ. ನಾ ಮದುವೆ ಹಾಕಿನ.
ನನ್ನ ಕೈಯ ಸಾಯ್ತಿ.
ನನ್ನ ಕೈ ನೀ ಸೈತಿ, ನನ್ನ ಕೈ ನೀ ಸೈತಿ.
ಏನು ನಿಂದ ಏನಾಗುದು?
ನಿಂದೇನು ಏನಾಗೋದು ನಿಂದ? ಬಾ ಬಕ್ರ ಆಗಿ ಹೋದೆ.
ಏನ್ ಮಾಡವ?
ಏಯ್ ಬಾ ಬಕ್ರ ಆಗಿ ಹೋದೆ.
ಏನು ಏನ್ ಮಾಡವ?
ಏನ್ ಮಾಡಿದ್ರಿ ನೀನ?
ನಾ ಮಾಡ್ಕೊ ನೋಡ್ಕೇನ, ನಾ ಮಾಡ್ಕೊ ಅಕ್ಕಿ ಮದ್ವಿ ನಾ ಮಾಡ್ಕೋ.
ನೀ ಏನ್ ಮಾಡಿದ್ರಿ? ಏನ್ ಮಾಡಕೊಂಡಿ? ಏನ್ ನಾ ಮಾಡ್ಕೊತ ಹಾಕಿನ.
ಏ ನೀ ಮಾಡ್ಕೋ.
ಕುಂದ್ರ.
ಏ ಸುಮ್ ಕುಂಡ್ರೆ, ನಾನು ತಲಿ ಮೊದ್ಲ BP ಮಾಡಕ್ ಹೋಗ್ಬೇಡ, ಸುಮ್ ಕುಂಡ್ರೆ.
ಏ ಏ ನಿನಗೆ ಕರಿ ಮತಿ ಯಾವ ಹೆಣ್ ಕೊಡ್ತಾನ ನಿನಗ?
ಬಾಳ ಏ ಕೊಡ ಏನ ಏ ನಿನ್ ಮೋತಿ ನೋಡ್, ನಿನ್ ಮತ್ತೆ ನೋಡ್ಕೊರ, ನಿನ್ನ ಮೋತಿ ನೋಡ್ಕೋರ.
ಆಕೆ ನಿನ್ನ ಮದ್ವೆ ಮಾಡ್ಕೊತಾಳ. ನಿನ್ ಮೋತಿ ನೋಡ, ನಿನ್ ಮೋತಿ ನೋಡ್ಕೊರ. ಕರಿ
ಒಣಗಿದ ಗಡಿಗೆ ಐತಿ.
ಅಲ್ಲ, ಇದು ಐತಿ, ಹೆರಿ ಹೆರಿ ಐತಿ, ಹೆರಿ ಹೆರಿ ಆಗೈತಿ ಕಂದ್ರ ಕರಿ ಮಾಡ್ತಾನಪ್ಪ ಅಂದ್ರ ಏನ್ ಮಾಡತ್ತಿ ನೀನ?
ಏ ಕೊಡ. ಏನ್ ಏನ್ ಮಾಡವ, ಏನ್ ಮಾಡವ, ಏನ್ ಮಾಡವ?
ಏ ಎಷ್ಟ್ ನಿಂದ?
ಏನ್ ಸುಮ್ಕೊಂಡ್ ಮತ್ ನಾ ಬಾಳ ಕಷ್ಟ ಸುಮ್ಕೊಂಡ ಆತನ ಮತ್
ಏ ದೊಡ್ಡ ಮಗ.
ಏನ್ ಮಾಡವ?
ಏ ಬಡಿಯಾಕ ಬೇಡ.
ಏ ಸುಮ್ಕೊಂಡ್ರ ನಾ ಮದ್ವಿ ಮಾಡ್ಕೊಂಡ ಸುಮ್ಮ.
ಬಾ ಬಾಗಿ ಬಾ.
ಏನ?
ಏನ್ ಮಾಡ್ತೀನಿ ನೀನ?
ಏ ಹೋಗಲೇ ಸುಮ್ಮನ.
ಏ ಏನ್ ಮಾಡಿದಿ ನೀನ?
ನೀವ್ ಸುಮ್ಕೊಂಡ್ರ ತಾತ, ನಾ ಮದ್ವಿ ಮಾಡ್ಕೊಂಡ್ರ ಸುಮ್ಕೊಂಡ್ರ.
ಗಣ್ಯ ನನಗೆ ಅದು ಮಾಡುತ್ತೆ. ಸುಮ್ಕೊಂಡ್ರಿ ಕಲ್ಲಿನ ಜಜ್ಜಿ ಕೊಂಡ್ ಬಿಡ್ತಾನ ನೀನ. ನೀನ್ ಸಾಯ್ತಂದ್ರ ಆಕಿ ಆಕಿ ಅದಕ್ಕೆ ನಾನು ಆರಾಮ್ ಮದ್ವಿ ಮಾಡ್ಕೋತಾನ. ಗಂಡಿಗೆ ಅಡ್ಸಿ ಮಗ ನನಗೆ ಮಾಡತ್ತೆ.
ಬೇಡ ಬೇಡ ತಾತನ್ ಸುಮ್ಮನ.
ಮದಿಗವ ಆಕಿ ನಾ ಮದಿಗವ ಎಲ್ಲ ನೀನ ಕಿಚಿಕ್ ಕೊಂದ್ ಕಿಸಿಂದ ಐತೆ.
ಕೈ ಬಿಡ, ಕೈ ಬಿಡ.
ಆಕಿ ನಾನ ಮದ್ವೆ ಆಗ್ತಾನ ಮತ್ತೆ.
ಇರಾಣತ್ರ ಆಮೂಲ ಉಪಾಯ ಇವ್ರು. ಏ ಏ ಏ ಏ ಹಡ್ಡಿ
ಏನಾತು? ಏನಾತು?
ಸರಿ ಸರಿ, ಹುಡುಗರ ಪಾಯಿಂದು ಹಡ್ಸಿ ಮಗನ, ಹುಡುಗರ ಪಾಯಿಂಟ್ ಹೋಗುದು.
ಏನಾತು?
ಏನು ಲುಚ್ಚ ಏನ್ ಮಾಡಿದ್ವು ನೀವು ಹುಡುಗನ?
ಏನಾತು? ಏನಾತು ಆನಂದ?
ಏ ಬನು ತಮ್ಮ ಹೊಡಿಬಾರ
ಏನಾತು?
ಏನು ಹಡಿಸಿ ಮಗನ, ಏನು ಬರ್ದು.
ಆನಂದ, ಏ ಆನಂದ, ಏ ಆನಂದ, ಏನಾತು
ಏ ತಮ್ಮ ಹೇಳ.
ಏನಾತು ಆನಂದ?
ಆನಂದ?
ಏನಾತು?
ಏ ಆನಂದ, ಯಾಕೋ
ಏ ಇನ್ನೊಂದು
ನೀರು ಕೊಡು, ನೀರು ಕೊಡು.
ನೀರ್ ಕುಡಿ, ನೀರ್ ಕುಡಿ. ಏನಾತ ಆನಂದ?
ಏನಾತು?
ಯಾಕೋ ಮುತ್ತು ಹಂಗೆ ಏನ
ಏ ಇವ್ರ ಲುಚ್ಚ ಸುಳ್ಳು ಮಕ್ಕಳು ಜಗಾಡತ್ತಿದ್ರು ಅಪ್ಪ ಇವ್ರ
ಏನ್ರು?
ಒಂದ್ ಪಟ ಬಡ್ದು, ಒಂದ್ ಪಟ ಬಡ್ದು.
ಹುಡುಗರು ಕೊಂಡ ಹೋಗಿದ್ದ.
ಯಾಕೆ ಯಾರು ಯಾರು ಆನಂದ ಎದಕ್ಕೆ ಆಡ್ತಿದ್ರಿ ಆನಂದ?
ಏನ್ ಕತೆ? ಏ ಇರ್ಲಿ.
ಏನಾತು?
ಡಾಕ್ಟರ್ ಹೋಗೋಣ.
ಏ
ಏನಾತಪ್ಪ?
ಏ ಆನಂದ,
ಏ ಹುಷಾರಾಗೇನಗ, ಹುಷಾರಾಗೇನು ನಡಿ. ಏ ತಮ್ಮ ಹೇಳ ನಡ್ರಿ, ಮನಿಗೆ ನಡಿ.
ಏ ನೆಳಗ್ ತಗೊಂಡ್ ಬರ ಕಡೆ ಕರ್ಕೊಂಡ ಬರ್ರಿ.
ನಡಿ.
ಏ ನೆಳಗೆ ತಮ್ಮ
ಏ ಏ ಹಿಡಿ ತಮ್ಮ, ಕೈ ಹಿಡಿ ಕಡೆ.
ಉಪ್ಪ ಏನೋ ಮಾಡಕ್ ಹೋಗಿ ಏನೋ ಆತು.
ಇಲ್ಲ ಇಲ್ಲ, ಹೊತ್ಕೋಬೇಡ ಬಿಡ.
ನಡೀತೀಯ?
ನಡೀತಾ ನಡ್ರಿ ನಡ್ರಿ. ಇವ್ರು ಹಡ್ಸಿ ಮಕ್ಳು ಬರೀ ಜಗಳ ಆಗೈತಿ ಇವ್ರದ.
ಅಲ್ರು ಯಾರು ಏನ್ ಜಗಳ ಆಡ್ತಿರೋ ನೀವ?
ನಡ್ರಿ.
ಹೆಂಗೇನ
ನೀನ್ ಅಲ್ಲಿ ಬಂದಾರ ಬರ್ರಿ, ಇಲ್ಲಿ ಬರ್ರಿ.
ಎಷ್ಟ್ ಚೆನ್ನಾಗಿದ್ದೀರೋ ಸಣ್ಣವ್ರು ಆ ಮೀಸ ಬಾಯಾಗ ಗೊತ್ತಕೊಂಡು ಗೊತ್ತಾಗೋಣ ನಿಮಗ.
ಈ ಹಡ್ಸಿ ಮಕ್ಳಿಗೆ ಬುದ್ಧಿ ಇಲ್ಲವಪ್ಪ, ಬುದ್ಧಿ ಇಲ್ಲ ಇವ್ರಿಗೆ. ಬಾಯ್.
ನೋಡ್ರಿ ಸರಿಯಾಗಿ ಇಲ್ಲಿ ಕುಂಡ್ರ ಸಾವಕಾಶ. ಇನ್ನ ನೀರ್ ಕುಡಿ, ಈಗ ಇನ್ನ ನೀರ್ ಕುಡಿ.
ಏ ನೀನು ಕೊಂಡು ಬಾರ, ಕೊಂಡು ಬಾ, ಕೊಂಡು ಕೊಂಡು ಬಾಯ್. ಹುಡುಗರು ಸುಳ್ಳು ಮಗನ ಕೊಂಡ
ನೋಡ್ರಿ, ನಿಮ್ ಯಾವ್ದಕ್ ಜಗಳ ಆಡ್ತಿರೋ ಸಣ್ಣವ್ರ ಜಗಳ ಗೊತ್ತಾಗಲ್ಲ.
ಕೊಂಡ್ರಿ ಅಲ್ಲಿ.
ಏ ನೀ ಯಾಕೋ ಎತ್ತರ ಸಂಬಂಧ ಜಗಳ?
ಏನು ಇಲ್ಲಪ್ಪ, ಅತ್ತೆ ಮಗಳನ್ನ ಆ ಮಾಡ್ಕೋತಂದ.
ಹಾ ಹ್ಮ್
ಇಲ್ಲ ನಾ ಮಾಡ್ಕೊಳವನೇ.
ಹ್ಮ್
ಇಲ್ಲ ಏ ನಾ ಮಾಡ್ಕೊಳವ. ಆಕಿ ನಾ 3 ವರ್ಷ 4 ವರ್ಷ ಲವ್ ಮಾಡಕತ್ತನು, ಆಕಿ ನಾನ ಲವ್ ಮದ್ವಿ ಮಾಡ್ಕೋತ ಬಂದ.
ಹಾ
ಇಲ್ಲ ನಾ ಮಾಡ್ಕೊಳತ್ತಾವಯ್ಯ. ಇಬ್ಬರಿಗೂ ಅವನ್ ಅವನ್ ಜಗಳ ಹಾಕೋದು.
ನಿಮಗ ನಾ ಹೋಗುತ್ನಾಗ ಏನ್ ಹೇಳಿ ಕಳ್ಸೀನಿ? ಆ ಹುಡುಗಿ ಮನಸ್ಸು ಎಲ್ಲೈತಿ ಅಲ್ಲಿ ಮಾಡೋಣಪ್ಪ, ಆಕಿ ಕೇಳ್ಕೊಂಡ್ ಮಾಡ್ನು. ನೀವು ಅದಕ್ಕ ಜಗಳ ಆಡಕ್ ಹೋದ್ರು?
ಈಗ ನೀ ಅವನೇ
ನೀ ನೀ ಎತ್ತರ ಸಾಮಾನ್ ಅವನ್ ಬರ್ದಿ.
ಅದೇನಪ್ಪ ನಾ ಮಾಡ್ಕೋತ
ಏ ಇರಾಗ ಇಬ್ರು ಇದ್ರಿ ಹುಡುಗ ಹರಿಸಿ ಮಗನ ಸತ್ತಿರ.
ಹಾ
ಗೊತ್ತವ
ಸಣ್ಣವ
ಮಕ್ಕ ಮಕ್ಕಳ ಸರಿ ಅವ್ರ ಹಾಗೆ ಕೇಳ್ತಿಲ್ಲ.
ಬಿಡ.
ಯಾಕ್ ಬಾ ಯಾಕ್ ಕೊಂಡ್ರ ಕೊಂಡ
ಹೇಳ್. ನಿಮ್ಮ ಜಗಳ ಆಡ್ತಾರ ನೋಡ.
ಕೊಂಡ
ನಮ್ಮ ಮನ್ತಾನ ಕಿಮ್ಮತ್ ಇಲ್ಕ ನಮ್ಮ ಮನ್ತನದಾಗ ಯಾರು ಜಗಳ ಆಡಿಲ್ಲ ಹಿಂಗ.
ಹರಿಸಿ ಮಕ್ಕಳ್ರಿ ಅವಂದ. ಆ ಹುಡುಗನ ಸತ್ತ ಹೊಕ್ಕಿತ್ತಾಗ ಸತ್ತ ಅರ್ವಾ ಆಚಾರ ಐತಿಲ್ಲ ಆಟ.
ಹೋಗ್ ಬಂದ್ ನಮಗ.
ಯಪ್ಪ ನನಗೇನ್ ಬೇಡದ್ರ ಅವಂಗ ಮದ್ವಿ ಮಾಡ್ಬೇಡ, ಮದ್ವಿ ಮಾಡ್ಕೊರಿ ಯಾರ ಮಟ್ಟಕ್ಕೆ ಹೋಗ್ಕೊಂಡು ನೋಡು.
ಮಠಕ್ಕ
ಬೇಡ ಸರ್, ಮದ್ವೆನ ಬೇಡ ನನಗ.
ನೀನ್ ಮಠಕ್ ಹೋಗ್ಕನತ್ತ ಮಠಕ್ಕ.
ನಿನಗಾರ ಎದಕ್ ಬೇಕಾಗಿತ್ತ ಒಂದ್ ಜಗಳ ಆಡ್ದ? ಹಾ,
ಇಲ್ಲ, ಅವ ನಾನು ಹೊತ್ತು ತುಗ್ಯಾಕತ್ತಾಗ
ನಿನ್ ಗಪ್ ಬಂದ್ ಹೇಳಕ್ ಏನಾಗಿತ್ತು? ಮನಿಗ್ ಕಾಕಾಗ ಬಂದ್ ಹೇಳ್ಬೇಕು ನೀ ಇಲ್ಲಿ.
ಗಪ್ಪ ಹೊತ್ತು ತುಗ್ಯಾಕತ್ತ ನಾನು ಹಂಗ.
ನಾ ಏನ್ ಹೇಳಿ ನಿಮ್ಗ?
ಹೇಳಿದಪ್ಪ ನೀ.
ನೀನ್ ಮಾಡ್ಕೋತನಂದ್ರ ಇವಂಗ ಬೇರೆ ಕಡೆ ತೆಗಿತಾನ, ಇವನ್ ಮಾಡ್ಕೋತನಂದ್ರ ನಿನಗ್ ಬೇರೆ ಕಡೆ ತೆಗದ ಮದ್ವಿ ಮಾಡ್ತಾನ ತಿಳಿಲಿಲ್ಲನ?
ಹೇಳಿದಪ್ಪ, ನಾ ಏನೂ ಅಂದಿಲ್ಲ ಅವಂಗ. ಅವ ಹೊತ್ತು ತುಗ್ಯಾಕತ್ತಾನ ಹಂಗ.
ಬೇಡ್ರಿ, ಶಾಣ್ಯಾರಾಗ್ರಿ, ಹುಷಾರಾಗ್ರಿ, ಏನು ವಿಚಾರ ಮಾಡಕ್ ಹೋಗ್ಬ್ಯಾಡ್ರಿ. ಒಟ್ಟ ನಾಳೆ ಅಲ್ಲಿ ನಾಡ್ದ ಹೋಗುಣು. ಆಕೆ ಯಾರನ್ನ ಮಾಡ್ಕೋತ ನಿಂತಾಳ? ಅದ್ರಾಗ ಒಬ್ರನ್ನ ಮಾಡ್ಕೋತಾಳ ಆಕೆ.
ಏ ಅಪ್ಪ ನಂಗೆ ಒಳ್ಳೆದವ್ರು ನೀ ಕೈ ಮುಗಿತ್ರ ಅವಂಗ ಮಾಡ್ಬೇಡ.
ಹಾ ಹಂಗಾದ್ರ ಬಿಟ್ಟು ಬಿಡ.
ನಾವ್ ಹಂಗ ಮಾಡ, ನಾ ಬ್ಯಾರೆ ಮದ್ವೆ ಮಾಡ್ಕೋತೀನಿ.
ಹಾ ಆಯ್ತ.
ನೀ ಎಲ್ಲಿ ಹೇಳ್ತಿ ಎಲ್ಲಿ ಮಾಡ್ಕೊಂಡಿಲ್ಪ.
ಹಾ
ಮದ್ವೆ ಮಾಡಕ್ ನೀದಿಲ್ಲ ಅಂದ್ರೆ ಎಲ್ಲಾರ ಮಠ ಹೋಗ್ಬಿಡ್ತೀನಿ ನಾನು.
ಏ ನಿನ್ ಹಿರಿಯ ಮಾತು
ಗಪ್ ಮಾರಾಯ.
ಮತ್ ಮದ್ವೆ ಯಾಕೆ ಮಾಡುದಿಲ್ಲ ಅನ್ನತ್ತನ ಮಾಡ್ತೀನಿ ಅಂತಲ್ಲ.
ಅಲ್ಲೋ, ನನ್ನ ಮದ್ವೆ ಕಾಕಾಗ ನಾ ಆ ಹುಡಿಬೇಕು ಈ ಹುಡಿಬೇಕಂದಿಲ್ಲ. ಯಪ್ಪ ಆಕಿನ ಹಾಳ್ಬೇಕಂತ ಕೈ ಮಾಡಿ ತೋರಿಸ್ರ. ಕಾಕ ನೀ ಯಾವ್ದನ್ನ ಮಾಡ್ತಿ ಅದನ್ನ ಮಾಡ್ಕೊತ ಮಾಡಿ ಮಾಡ್ಕೊಮ್ಮೆ.
ಹಂಗಲ್ಲ, ಬಾಲೂನ್ ಆತ ಬಾಲೂನ್ ಮದ್ವೆ ಮಾಡಿ ಬೇಕು ಹೆಚ್ಚಿನ ಮತ್ ಮನೆ ಮಕ್ಕಳ ಬೇಕು ಹೆಚ್ಚು ನಾನೇ.
ಆಕೆ ಬೇಕು ಈಕೆ ಬೇಕಂದ್ರೆ ಯಾಕೆ ನೀವ?
ಆಯ್ತಪ್ಪ, ಆಯ್ತು
ಆ ಗೋಕಾಕ್ ಹುಡುಗಿ ಏನೈತ್ರ ಆಕಿ ನಿನಗ ಫಿಕ್ಸು, ನೀನ ಮಾಡ್ಕೊಂಬಿಡ. ನಿನಗ ಬೇರೆ ಕಡೆ ಜಮಖಂಡಿ ತೆಗದ ಮದ್ವೆ ಮಾಡ್ಕೊತಾನ, ಮದ್ವೆ ಮಾಡಿ ಕೊಡ್ತಾನ, ಚಂದಂಗೆ ಹೋಗ್ಬೇಕ.
ಆಯ್ತು ಅಪ್ಪ, ಆಯ್ತಪ್ಪ, ಆಯ್ತು. ನೋಟ ಜಾಡ್ದಲ್ಲ.
ಜಗಾಡ್ತೀರ
ಇಲ್ಲಪ್ಪ ತಮ್ಮ,
ಏ ಇವಂದು ಬಾದ್ರ ಹೋಯ್ದು ಬೇಡಪ್ಪ ಮಾರಾಯಣ. ಅವ್ನ್ ಬಂದ್ ನೋಡಿ ಬಂದ್ ಒಂದ್ 2-3 ದಿವಸ ಇವ್ ಹೋಗಿ ನೋಡ್ಕೊಂಡ್ ಬರೋ ನಡಿ.
ನನ್ನ ತಪ್ಪಾಗೈತಪ್ಪ ಅಣ್ಣ.
ಏ ತಮ್ಮ ಹೋಗಿ ಅಟ್ ಸುತ್ತ ಮಾಡೇ ಬಿಡ್ನು.
ನನಗ ಕಾಲ್ ಕೈ ಮಾಡಿದ ನನ್ ತಪ್ಪಾಗೈತಿ.
ಸುಳ್ಳ ಆತ ಬೇಡ.
ಆ ಗೋಕಾಕದಕ್ಕಿನ ಅತ್ತಿ ಮಗಳದಲ್ಲ, ನೀನ ಮದ್ವೆ ಆಗ್ಬಿಡ.
ಹಾ
ನಾನ ಬ್ಯಾರೆ ಕಡೆ ಜಮಖಂಡಿ ಯಾರ ಮಾಡ್ತೀನಿ, ಇಲ್ಲ ಬಿಜಾಪುರದಾರ ಮಾಡ್ಕೋತೀನಿ.
ಆಯ್ತ ಆಯ್ತು ಆಯ್ತು, ಒಟ್ಟ ಜಗಾಡಬಾರ್ದ ಅವನ.
ಆಯ್ತಾಯ್ತು.
ತಿಳಿತಿಲ್ಲ?
ಊಟ ಮಾಡ್ರಿಲ್ಲ?
ಆಯ್ತಾಯ್ತಾಯ್ತು.
ಏ ಬಾ ತಮ್ಮ, ನೀನ್ ನಡಿ.
ಏನ್ ರೋ, ಬರೇ ಜಗಳ ಜಗಳ ಇದ ಆಯ್ತ್ ನಿಮ್ಮದ.
ನಡಿ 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 ನಡಿ, ಮೊದಲ ಮನ್ಯಾಗ ಊಟ ಮಾಡಿ ನಡ್ರಿ. ನಡಿ ನಡಿ ನಡಿ.
ನಡಿ ಹರ.
ಅಂದ್ರ ಕಸ ಕಿತ್ ಬರ್ತೇವ್ ಬಿಡಪ್ಪ.
ಏ ನಡಿ, ಅವನು ಮಾತ್ ಕಸ ಕಂತಿ ಆತ್, ನಡಿ ನಡಿ ನಡಿ, ಊಟ ಮಾಡಿ ನಡ್ರಿ ಮೊದಲ. ಶಾಣನ ಮಕ್ಳು ಇದ್ರಿ.
ಏನ್ ರೋ?